ಇವತ್ತು ನಮ್ಮ ಗ್ರಾಮಕ್ಕೆ ಇರ್ಲಿ ಕೇಳಿಸ್ತದೆ. ನಮ್ಮ ಗ್ರಾಮಕ್ಕೆ ಬಿಜಾಪುರದಿಂದ ಗಿರೀಶ್ ಸರ್ ಅವರು ಯಾವ ರೀತಿ ಬೆಳೆಗಳನ್ನು ಬೆಳಿಬೇಕು ಹಾಗೂ ಮಣ್ಣಿನ ಗುಣಧರ್ಮ ಬಗ್ಗೆ ಇವೆಲ್ಲದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಮ್ಮೆಲ್ಲ ರೈತರಿಗೆ ಎಲ್ಲ ರೀತಿ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಗ್ರಾಮದಲ್ಲಿಂದ ಸ್ವಾಗತ ಕೋರುತ್ತಾ ಅವರಿಗೆ ನಮ್ಮ ಗ್ರಾಮದಲ್ಲಿಂದ ಸನ್ಮಾನ ಮಾಡ್ತಾರೆ. ಈಗ ಮುಂದೆ ಈ ಬೆಳೆಗಳ ಬಗ್ಗೆ ಸರ್ ಅವರು ಒಂದೆರಡು ಮಾತು ಮಾತಾಡ್ಬೇಕಾಗಿ ಅವರಲ್ಲಿ ವಿನಂತಿ.
ಆ್ಯಕ್ಚುಲಿ
ಈ ಕಡೆ ಬಾ,
ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ರೈತರು ಬಂದಿದ್ದೀರಿ.
ಈ ಕಡೆ ಬಾ.
ನಾವು ಮೊನ್ನೆನೇ ಇಲ್ಲಿ ಚಿಂಚೋಳಿ ಗ್ರಾಮಕ್ಕೆ ಬಂದಿದ್ದೀವಿ. ಬಂದಾಗ ಅಲ್ಲಿ ರೈತರ ಜೊತೆ ಸಾಕಷ್ಟು ಸಂಪರ್ಕ ಇದನ್ನೆಲ್ಲ ಮಾಡಿದೇವಿ. ಅದು ಮಾಡಿದ ಮರುದಿನವೇ ಮತ್ತೆ ನಾವು ಚಿಂಚೋಳಿ ಅದು ಇದು ಅಫ್ಜಲ್ಪುರ್ ಹತ್ರ ಈ ಗ್ರಾಮಕ್ಕೆ ಬರುವಂಥ ಮತ್ತೊಂದು ಅವಕಾಶ ಒದಗಿ ಬಂತು. ಎಲ್ಲ ಮೇನ ಇಷ್ಟ ನಾವು ಕೃಷಿ ಮಾಡ್ಬೇಕಂತಂದ್ರೆ ಸಾಕಷ್ಟು ಕೃಷಿಯಲ್ಲಿ ಸಮಸ್ಯೆಗಳಿರ್ತಾವೆ, ಎಲ್ಲ ರೈತರು ಸಮಸ್ಯೆ ಅನುಭವಿಸಿರ್ತಾರೆ. ಏನು ಸಮಸ್ಯೆ ಅಂತಂದ್ರೆ ಈಗ ಮೊದಲಿನಂಥ ಟ್ರೆಡಿಷ್ನಲ್ ನಾಲೆಜ ಎಲ್ಲ ನಾವು ಮರ್ತಿದ್ದೀವಿ. ನಮ್ಮ ಮಕ್ಕಳನ್ನು ನಾವು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ನಾವು ಪಟ್ಟಣಕ್ಕೆ ಕಳಿಸ್ತಾ ಇದ್ದೀವಿ. ಹಳ್ಳಿಯಲ್ಲಿ ಈ ಸದ್ಯಕ್ಕೆ ಇರ್ತಕ್ಕಂಥವ್ರು ಅಂತಂದ್ರೆ ವಯಸ್ಸಾದವರು, ಇದೆಲ್ಲ ವಯಸ್ಸಾದವರೇ ಇರುವುದಂತ ಒಂದು ತಾಣ ವಯಸ್ಸಾದವ್ರು ಇದ್ದಾರೆ, ಯುವಕರು ಯಾರು ಹಳ್ಳಿಯಾಗ ಇರುವುದಿಲ್ಲ. ಇದರಿಂದ ಒಂದು ಏನು ಸಮಸ್ಯೆ ಅಂತಂದ್ರೆ ಒಂದು ಹಳ್ಳಿಯಲ್ಲಿ ಲೇಬರ್ ಸಮಸ್ಯೆ, ಆಮೇಲೆ ನಾಲೆಜ್ ಕೊರತೆ, ಆಮೇಲೆ ಎಲ್ಲರೂ ವಯಸ್ಕರ ಇದ್ರು ಅಂದ್ರೆ ವಯಸ್ಕರ ಕಡೆ ಏಟತ್ ಕೃಷಿ ಮಾಡಿಸೋದು. ಹಾಂ, ಈಗ ನಮ್ಮ ನಮ್ಮ ರೈತರು ಏನು ಮಾಡ್ತಾರೆ, ನಮ್ಮ ಮಕ್ಕಳು ನೀ ಏನು ಮಾಡಿದ್ರು ಕೃಷಿ ಮಾಡಪ್ಪ, ಒಂದು ಪ್ಯೂನ್ ನೌಕರಿ ಹಾಕಾಗಲಕ್ಕ ನೌಕರಿ ತಗೋ, ಗೌರ್ಮೆಂಟ್ ನೌಕರಿ ತಗೋ, ಇಲ್ಲ ಕಂಪ್ನ್ಯಾಗ ಕೆಲಸ ಮಾಡು. ಎಲ್ಲರೂ ಕಂಪ್ನಿ ಗೋರ್ಮೆಂಟ್ ಹತ್ತ ಹೋದ್ರೆ ಮುಂದೆ ಕಂಪ್ನ್ಯಾಗ ದುಡಿಯೋರಿಗೆ ಊಟ ಎಲ್ಲಿ ಬರ್ತದೆ?
ರೈತರು. ಮತ್ತು ನಿಮ್ಮ ನಿಮ್ಮ ಮಕ್ಕಳನ್ನೆಲ್ಲ ನೀವು ಅಲ್ಲಿ ಕಳ್ಸಿದ್ರೆ ನೀವು ವಯಸ್ಸಿರೋ ತನಕ ದುಡಿದು ಭಾಳ ಆದ್ರೆ ಆಹಾರ ಹೋಗ್ಬೋದು. ನಿಮ್ಮದು ವಯಸ್ಸಾಗಿಂದ ಅವ್ರ ಮುಂದೆ ಸಿಟಿಗೂ ಬರಂಗಿಲ್ಲ. ನಿಮ್ಮ ನಿಮ್ಮ ಮಕ್ಕಳಿಗೆಲ್ಲ ನೀವು ಹಳ್ಳಿಗೆ ಕಳಿಸ್ಬಿಡ್ತೀರಿ, ಹೌದಾ? ಅವಾಗ ಮುಂದೆ ಆಹಾರ ಏನ ಪರಿಸ್ಥಿತಿ ಏನಾಗ್ತದ? ಆಹಾರ ಭದ್ರತೆ, ಆಹಾರ ಕೊರತೆ ಆಗ್ತದ, ಹೌದಿಲ್ಲ? ಈಗ ಸಾಕಷ್ಟು ಟೆಕ್ನಾಲಜಿ ಡೆವಲಪ್ ಆಗ್ಯದ. ನಾವು ನಮ್ಮ ಭಾಗದಲ್ಲಿ ರೈತರಿಗೆ ಏನು ಮಾಡತ್ತೀವಿ ಅಂದ್ರೆ ವಿಷಮುಕ್ತ ಆಹಾರ ಬೆಳಿಬೇಕು. ಆಮೇಲೆ ಇನ್ನೊಂದು, ರೈತರು ತಮಗೋಸ್ಕರ ಏನೂ ಬೆಳೆಯಂಗೆ ಇಲ್ಲ ಅವರು. ನಾನು ಭಾಳ ಸರ್ತಿ ನೋಡೀನಿ, ರೈತರು ಏನು ಮಾಡ್ತಾರೆ, ಇವತ್ತು ಏನೋ ಜೋಳ ಬೆಳೀಲಿ, ಗೋಧಿ ಬೆಳೀಲಿ, ಚಲೋ ಹೊತ್ನಾಗೆ ಇದ್ದಿದ್ದು ಒಯ್ದು ಮಾರ್ಕೆಟಿಗೆ ರೇಟ್ ಬರ್ತದೆ ಮಾರಿ ಬರ್ತಾರೆ, ಹಿಂದೆ ಉಳಿದಿದ್ದು ಅವ್ರು ರೈತರು ತಿಂತಾರೆ. ನೀವು ಯಾಕೆ ಚಲೋ ತಿನ್ನಬಾರ್ದು? ಹೌದಿಲ್ಲ? ನೀವು ಚಲೋ ತಿನ್ನಬೇಕು, ಆಮೇಲೆ ಚಲೋ ಬೆಳಿಬೇಕು. ಅದಕ್ಕೆ ಆ ನಿಟ್ಟಿನಲ್ಲಿ ಈಗ ರೈತರು ಸಾಕಷ್ಟು ಕಷ್ಟ ಏನು ಅನುಭವಿಸ್ತಾ ಇದ್ದಾರೆ ಅಂದ್ರೆ, ಒಂದು ನಾಲೆಜ್ ಕೊರತೆ, ಆಮೇಲೆ ವಾತಾವರಣದ ಇಂಪ್ಯಾಕ್ಟು ಆಗ್ಯದ. ಯಾಕಂದ್ರೆ ಒಂದೊಂದು ಸರ್ತಿ ಬರಗಾಲ ಮಳೆ ಬರ್ತದೆ, ಇಲ್ಲ ಅತಿವೃಷ್ಟಿ ಅನಾವೃಷ್ಟಿ ಆಗ್ತದೆ. ಇಂಥ ಸಂದರ್ಭದಾಗ ನಾವು ನೆಮ್ಮದಿ ಜೀವನ ಮಾಡ್ಬೇಕಾಗ್ತಂದ್ರೆ ಅದಕ್ಕೆ ಒಂದು ಸ್ವಲ್ಪ ನಾವು ಮೊದಲಿನ ಟ್ರೆಡಿಷ್ನಲ್ ಈ IFS integrated farming ಅಂತೀವಿ, ಸಮಗ್ರ ಕೃಷಿ ಅಂತೀವಿ ನಾವು. ಸಮಗ್ರ ಕೃಷಿ ನಾವು ಮಾಡೋದ್ರಿಂದ ನಮಗೆ ಯಾವುದೋ ಮೂಲೆಯಿಂದ ಒಂದು ರೀತಿ ಆದಾಯ ಕಂಟಿನ್ಯೂ ಬರ್ತಿರ್ತದೆ ಮತ್ತು ಅದ್ರಾಗ ನೆಮ್ಮದಿ ಅದ. ಯಾವಾಗ ನಾವು ಕೃಷಿಯಲ್ಲಿ ಪೂರ್ತಿಯಾಗಿ ನಾವು ತೊಡಸ್ಕೋತೀವಿ, ಆವಾಗ ನಾವು ಸಕ್ಸಸ್ ಕಾಣೋಕೆ ಸಾಧ್ಯ ಐತಿ. ಆಮೇಲೆ ನಾವು ಏನು ತಪ್ಪು ಮಾಡ್ತೀವಿ, ರೈತರಾದವರು ಯಾರೋ ಒಬ್ಬರು ಭಾರಿ ಚಲೋ ಬೆಳೆದಾರ, ಇವತ್ತೊಂದು 15-20 ಲಕ್ಷ ರೂಪಾಯಿ ಎಕರೆದಿಂದ ಆದಾಯ ತೊಗೊಳಕತ್ತಾರಣ್ಣ, ಅವ್ರದ್ದು ನೋಡಿ ಬಂದು ನಾವು ಹಂಗೆ ಮಾಡಕ್ಕೆ ಹೋಗ್ತೀವಿ, ನಾವು ಫೇಲ್ ಹಾಕಿವಿ, ಬಟ್ ಅವ್ರು ಸಕ್ಸಸ್ ಆಗಿರ್ತಾರೆ, ನಾವು ಫೇಲ್ ಹಾಕಿವಿ. ನಾವು ಯಾಕೆ ಫೇಲ್ ಹಾಕಿವಿ ಅಂತಂದ್ರೆ ಅಲ್ಲಿ ಬರೇ ಅವ್ರದ್ದು ಸಕ್ಸಸ್ ಅಷ್ಟೇ ನೋಡಿರ್ತೀವಿ, ಅದ್ರ ಹಿಂದಿನ ಪರಿಶ್ರಮ ಏನೂ ನೋಡಿರಂಗಿಲ್ಲ ನಾವು. ಅವ್ರದ್ದು ಮಣ್ಣು ಯಾವ ಥರ ಅದ, ಅಲ್ಲಿ ಎಷ್ಟು ಮಂದಿ ದುಡಿತಾರೆ, ಅವ್ರು ಏನು ಗೊಬ್ಬರ ಹಾಕ್ತಾರೆ, ಅವ್ರ ನೀರು ಹೆಂಗದ, ಅವ್ರು ಹ್ಯಾಂಗೆ ಮೇಂಟೈನ್ ಮಾಡ್ತಾರೆ, ಬರೀ ಅವ್ರದ್ದು ಆದಾಯ ಅಟ್ಟೆ ಕೇಳಿರ್ತೀವಿ, ಇದಕ್ಕೆ ಇಷ್ಟು ಇನ್ಕಮ್ ಆತಂತ ಹೇಳಿ, ಅದ್ರ ಹಿಂದೆ ನೋಡಿರಲ್ಲ. ಹಂಗೆ ನಾವು ಮಾಡಕ್ಕೆ ಹೋಗಿ ಏನು ಮಾಡ್ತೀವಿ, ಫೇಲ್ ಹಾಕ್ತೀವಿ ನಾವು. ಅದಕ್ಕೆ ಆ ನಿಟ್ಟಿನಲ್ಲಿ ಫೇಲ್ ಆಗಬಾರ್ದಂತಂದ್ರೆ ಪ್ರತಿಯೊಂದೂ ನಾವು ಒಂದು ಲೆಕ್ಕ ಇಡಬೇಕು, ಪ್ರತಿಯೊಂದು ಪ್ಲ್ಯಾನ್ ಇರಬೇಕು, ಪ್ಲ್ಯಾನ್ ಇಲ್ಲಾರ್ದೆ ಮಾಡಬಾರ್ದು. ಈಗ ನಾವು ನೋಡ್ರಿ, ರೈತರು ಯಾರೇ ಒಂದು ಊರಿಗೆ ಹೋಗ್ಬೇಕಾದ್ರೆ ಇಂಥ ಬಸ್ ಹಿಡಿದು ಇಂಥಲ್ಲಿ ಹೋಗ್ಬೇಕಂತ ಮೊದಲೇ ಪ್ಲ್ಯಾನ್ ಮಾಡಿರ್ತಾರಿಲ್ಲ. ಹಂಗೆ ಕೃಷಿಯಲ್ಲಿನೂ ಕೂಡ ನಾವು ಯಾವ ಟೈಮಿಗೆ ಬೆಳೆ ಹಾಕಬೇಕು, ಯಾವ ಸಂದರ್ಭದಾಗ ಬಿತ್ತಬೇಕು, ಆಮೇಲೆ ಯಾವ ತಳಿನ ಚೂಸ್ ಮಾಡಬೇಕು, ಆಮೇಲೆ ಅದಕ್ಕೆ ನೀರಿನ ನಿರ್ವಹಣೆ ಹ್ಯಾಂಗೆ ಮಾಡಬೇಕು, ಅದು ಯಾವ ಸೀಸನ್ ಯಾವ ಟೈಮಿಗೆ ಬಂದರೆ ಅದಕ್ಕೆ ಮಾರ್ಕೆಟ್ ವ್ಯಾಲ್ಯೂ ಇರ್ತದೆ, ಅದನ್ನೆಲ್ಲ ಸ್ಟಡಿ ಮಾಡ್ಬೇಕು ನಾವು. ಈಗ ನೋಡ್ರಿ, ಬ್ಯಾಸ್ಗ್ಯಾಗ ತರಕಾರಿ ತುಟ್ಟಿರ್ತದೆ, ಹೌದಿಲ್ರಿ? ಆಲ್ಮೋಸ್ಟ್ ಅಲ್ಲಿ ಮ್ಯಾಕ್ಸಿಮಮ್ ನೋಡಿ ನಾನು ಬ್ಯಾಸ್ಗ್ಯಾಗ ಯಾರೂ ಹೆಚ್ಚು ತರಕಾರಿ ಹಾಕಿರಂಗಿಲ್ಲ, ತುಟ್ಟಿರ್ತದೆ. ಅದೇ ಮಳೆಗಾಲ ನೋಡ್ರಿ, ಎಲ್ಲರೂ ತರಕಾರಿ ತೊಗೊಂಬಂದಿರ್ತಾರೆ, ರೇಟ್ ಇಲ್ಲಾರ್ದಾಗ ಬಾಜಾರದ ತಂದು ರೇಟ್ ಇಲ್ಲ ಅಂತೇಳಿ ಅಲ್ಲೇ ಬಿಟ್ಟು ಹೋಗ್ತಾರೆ, ಹೊಳ್ಳಿ ಇದ್ರು ಲಾಭ ಇಲ್ಲ ಅಂತ ಹೇಳಿ, ಹೌದ್ರಿ? ಈ ನಿಟ್ಟಿನಲ್ಲಿ ಒಂದು ತರಕಾರಿ ಹಿಡ್ಕೊಂಡು ಆಮೇಲೆ ಪಶು ಸಂಗೋಪನೆ, ಈಗ ನೀವು ಡೇರಿ ಹಾಲಿಂದು ಅದೆಲ್ಲ ಮಾಡಿದ್ರಂದ್ರೆ ದನಕರುಗಳಿಂದನೂ ಇನ್ಕಮ್ ಅದ. ಆಮೇಲೆ ಎಲ್ಲ ಸಾಕಷ್ಟು ದೇಶಿ ಆಕಳುಗಳ್ನು ಕಡಿಮೆ ಆಗ್ಯಾವು. ಆಮೇಲೆ ನೋಡಿರಿ, ನಿಮಗೆ ಒಂದು ಆಕಳು ಮೂತ್ರ, ಒಂದು ಹನಿ ಮೂತ್ರ ಸುಮಾರು 2 ಮೀಟ್ರ್ ಸರೌಂಡ್ ಏರಿಯಾ ಹೊಲದಾಗ ಜೀವಾಣುಗಳು ಉತ್ಪತ್ತಿ ಮಾಡ್ತದೆ. 2 ಮೀಟ್ರ್ ರೀ. ಯಾಕೆ ನಾವು ಎತ್ತುಗಳನ್ನು ಯಾಕೆ ಬಳಸ್ತಿದ್ದೇವೆ ಹೊಲದಾಗ? ಆಕಳಿಂದನೂ ಮಾಡ್ಬೋದಲ್ಲ, ನಾವು ಆಕಳಿಂದನೂ ಗಳೆ ಹೊಡಿಬೋದಲ್ಲ, ಎತ್ತಲಿಂದನೇ ಯಾಕೆ ಹೊಡಿಲಾಗ್ತೀವಿ? ಆಕಳು ಹೊಡಿತಾವೆ, ಆಕಳು ಕಟ್ಬೋದು, ಆದ್ರೆ ಆಕಳಿಂದ ಬಿಟ್ಟು ಎತ್ತಿಲೇನೆ ಯಾಕೆ ಹೊಡಿತೀವಿ? ಯಾಕಂದ್ರೆ ಎತ್ತುಗಳು ಏನು ಮಾಡ್ತಾವತ್ತಂದ್ರೆ ಅವು ಉಚ್ಚಿ ಕಂಟಿನ್ಯೂ ಹೆಂಗಿಲ್ಲ, ಬಿಟ್ಟು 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 ಹೊಯ್ಕೋತ ಹೊಕ್ಕಾವು. ನೀವು ಗಳೆ ಹೊಡ್ಯಾ ಮುಂದಾಗ ಅದು ಅಲ್ಲೆಲ್ಲೆಲ್ಲಿ ಬಿಟ್ಟು ಹೊಕ್ಕಾವಲ್ಲ ಸಾಲ್ನಾಗ, ಬಿಟ್ಟು ಹೋಗಿಂದ ಅಲ್ಲಿ ಒಂದು ತವರಿ ಒಂದು ಹನಿ ಅದ್ರ ಬಿತ್ತತ್ತಂದ್ರೆ ಸುಮಾರು 2 ಮೀಟ್ರ್ ಸ್ಪೆಂಡ್ ಆಗ್ತದೆ. ಅದು ಎಷ್ಟು ಬರೀ 24 ತಾಸ್ನಾಗ ಅಷ್ಟು ಸ್ಪೆಂಡ್ ಆಗ್ತದೆ. ಆದ್ದರಿಂದ ನ್ಯೂಟ್ರಿಷನ್ ಇದು ಅದೆಲ್ಲ ಸಿಗ್ತದೆ. ನಾವು ಅದನ್ನೆಲ್ಲ ಬಿಟ್ಟಿವಿ ಈಗೆಲ್ಲ. ಮತ್ತು ಅನಿವಾರ್ಯ ಈಗ ನಾವು ಟೆಕ್ನಾಲಜಿ ಅಡಾಪ್ಟ್ ಆಗಬೇಕು. ಈಗ ಟ್ರ್ಯಾಕ್ಟರ್ ಯಂತ್ರೋಪಕರಣ ಬಂದವು ಮಾಡಬೇಕು. ಆ ಟ್ರ್ಯಾಕ್ಟ್ರಿಂದನೂ ಮಾಡಿದ್ರೂ ಅದಕ್ಕೆ ಏನು ಕೆಲಸ ಆಗ್ತದ, ಬಟ್ ಭೂಮಿ ಹಾಡಾಕ್ಕದ. ಅದಕ್ಕೆ ಅನಿವಾರ್ಯ ಏನೂ ಮಾಡೋಕ್ಕಾಗೋದಿಲ್ಲ. ಬಟ್ ಭೂಮಿ ಹಾಡಾದರೂ ಅದಕ್ಕೆ ಫಲವತ್ತತೆ ಮಾಡ್ಕೊಳಕ್ಕೆ ಸಾಕಷ್ಟು ಅವಕಾಶಗಳದಾವೆ. ಈಗ ಏನು ಮಾಡ್ತೀವಿ ನಾವು, ಯೂರಿಯಾ, DAP, chemical ಎಲ್ಲ ಹಾಕಿ ಭೂಮಿ ಹಾಳು ಮಾಡಿಬಿಟ್ಟಿವಿ. ಭೂಮಿ ಮಣ್ಣು ಯಾವಾಗ ಚಲೋ ಇರ್ಬೇಕಂದ್ರೆ ಮಣ್ಣು ಹಿಂಗೆ ಕೈಲೇ ಅಗದ್ರೆ ಬರಬೇಕು, ಕೈಲೇ ಹಿಂಗೆ ಅಗದ್ರೆ ಬರಬೇಕು. ಆಮೇಲೆ ಮಣ್ಣು ಅಗದಾಗ ಸ್ಮೆಲ್ ಬರ್ತದೆ, ಆ ಥರ ಸ್ಮೆಲ್ ಬರಬೇಕು. ಅಂದಾಗ ಅದು ನಿಜವಾದ ಮಣ್ಣು, ಅದು ಬೆಳೀತಕ್ಕಂಥದ್ದು. ನೀವೇನು ಸಾಯಿಲ್ ಚೆಕ್ ಟೆಸ್ಟ್, pH ಅಂತ ಮೈಕ್ರೋ ನ್ಯೂಟ್ರಿಯೆಂಟ್ ಚೆಕ್ ಮಾಡೋಕೆ ಬೇಕದು. ಅಂದ್ರೆ ಈಗ ನಾವು ಕಮರ್ಷಿಯಲ್ ಕ್ರಾಪ್ ತೋಟಗಾರಿಕೆ ಬೆಳೆಯೋದು ಹಚ್ಬೇಕಾದ್ರೆ ಉಳಿದಿದ್ದು ನಾವು ಕೈಲೇ ಕೆದರಿದ್ರೆ ಗುರ್ತಕ್ಕದದು. ಆ ರೀತಿ ನಾವು ಮೇಂಟೈನ್ ಮಾಡ್ಬೇಕಾದ್ರೆ ಈಗ ಸದ್ಯ ನೋಡ್ರಿ, ನಮ್ಮಲ್ಲಿ ಎಲ್ಲನೂ ಬೆಳೀತಾರೆ, ದ್ರಾಕ್ಷಿ ಬೆಳೀತಾರೆ, ದಾಳಿಂಬ್ರೆ ಬೆಳೀತಾರೆ, ಆಮೇಲೆ ಉಳಿದಿದ್ದು ಈಗ ಡ್ರ್ಯಾಗನ್ ಫ್ರೂಟ್ಸ್ ಅಂಥ ಇಂಥವು ಎಲ್ಲ ಭಾಳ ಬೆಳೀತಾರೆ. ಆದರೆ ಎಲ್ಲಿ ಇಂಟರ್ನ್ಯಾಷನಲ್ ಎಕ್ಸ್ಪೋರ್ಟ್ ಆಗ್ತಿರ್ಲಿಲ್ಲ. ಯಾಕೆ ಆಗ್ತಿರ್ಲಿಲ್ಲ ಅಂತಂದರೆ because of using more chemical. Chemical ಅಂಶ ಬತ್ತಂದ್ರೆ ಅಲ್ಲಿ ಮಾರ್ಕೆಟ್ನಾಗ ರಿಜೆಕ್ಟ್ ಮಾಡಿಬಿಡ್ತಾರೆ, ಮೇಲೆ ಹೊರಗಿನ ದೇಶಕ್ಕೆ ಹೋಗೋದಿಲ್ಲ. ನಾವು ಯಾವಾಗ ನಾವು ಬೆಳಿತೀವಂದ್ರೆ ನಾವು ಬೆಳೆದಿರೋ ಮಾಲ ಹೊರಗಿನ ದೇಶಕ್ಕೆ ಎಕ್ಸ್ಪೋರ್ಟ್ ಆಗಬೇಕು, ಆಮೇಲೆ ಬೇಡಿಕೆ ಬರ್ಬೇಕು. ಅದಕ್ಕೆ ಬೇಡಿಕೆ ಬರ್ಬೇಕಂದ್ರೆ ಅವ್ರ ಕ್ವಾಲಿಟಿ ನಾವು ಬೆಳಿಬೇಕು. ಹಂಗೆ ಬೆಳೆದಾಗ ಮಾತ್ರ ಅದಕ್ಕೆ ರಿಸಲ್ಟ್ ಬರ್ತದೆ. ಇವತ್ತು ನೀವು ಮಾವಿನ ಹಣ್ಣು ತೋರಿ, ದ್ರಾಕ್ಷಿ ತೋರಿ, ದಾಳಿಂಬ್ರೆ ತೋರಿ, ನೀವೇನೇ ಬೆಳೆದ್ರು ಒಂದು ಕ್ವಾಲಿಟಿ ಪ್ರಾಡಕ್ಟ್ ಬೆಳೆದಾಗ ಮಾತ್ರ ರೇಟ್ ಸಿಗ್ತದೆ. ನೀವೇನು ಅನ್ಕೊಂಡಿರ್ತೀರಿ, ನಾನು ಕ್ವಾಲಿಟಿನೇ ಬೆಳೆದಿಲ್ಲ, ಅದಕ್ಕೆ ನಮ್ಗೆ ರೇಟ್ ಬಂದಿಲ್ಲ, ನೀವು ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿರ್ತೀರಿ. ನಿಮ್ಮ ಪ್ರಾಡಕ್ಟ್ ಅಲ್ಲಿ ಹೋಯ್ತಂದ್ರೆ ಟೆಸ್ಟ್ ಮಾಡ್ತಾರೆ ಅವ್ರು, ಕೆಮಿಕಲ್ ರೆಸಿಡ್ಯೂ ಫ್ರೀ ಐತೋ ಇಲ್ಲ ಅಂತ ಹೇಳಿ. ಅವಾಗ ರಿಜೆಕ್ಟ್ ಆಗ್ತದೆ. ನೀವು ಹೇಳಿದೆ ನಾನು ಚಲೋ ಕ್ವಾಲಿಟಿ ನೋಡ್ಲಕ್ಕೆ ಚಂದ ಕಾಣಿಸ್ತಾವೆ, ನಮ್ಗೆ ರೇಟೇ ಸಿಗಲಿಲ್ಲ ಅಂತ ಅಂದ್ಬಿಡ್ತೀರಿ. ಈಗ ಬೆಂಗಳೂರಾಗ ಬರೇ ಆರ್ಗ್ಯಾನಿಕ್ ಅಂತೇಳಿ ಸರ್ಟಿಫೈ ಆಗಿದ್ದು ಮೆಟೀರಿಯಲ್ ನಿಮ್ಗೆ ಎಷ್ಟು ಈಗ ಏನು ನೀವು ಮಾಡ್ತಿರಲ್ಲ, ಇದ್ರ ಡಬಲ್ ರೇಟಿಂಗ್ ಮಾರ್ತದೆ.
ಒಂದು ನಿಂಬೆಹಣ್ಣು ತೋರಿ, ಆರ್ಗ್ಯಾನಿಕ್ ನಿಂಬೆಹಣ್ಣು ಇಲ್ಲಿ ನಾವು 1 ರೂಪಾಯಿಗೆ ಒಂದು ಕೊಟ್ಟೇವತ್ತಂದ್ರೆ ಆರ್ಗ್ಯಾನಿಕ್ 2-2.5 ರೂಪಾಯಿಗೆ ಒಂದು ಹೋಗ್ತೈತಿ ಆರ್ಗ್ಯಾನಿಕ್ದಿತ್ತಂದ್ರೆ. ಹಂಗೆ ಕ್ವಾಲಿಟಿ ಅಸೈನ್ ಮಾಡ್ತಾರೆ. ಆ ಕ್ವಾಲಿಟಿ ನಾವು ಬೆಳಿಬೇಕು. ನಮ್ಮಲ್ಲಿ ಏನು ಮಾಡ್ಬೇಕಂತಂದ್ರೆ ಮೊದಲನೇದಾಗಿ ನೀರು ನಿರ್ವಹಣೆ ಕಲಿಬೇಕು ನಾವು. ನಾವೇನು ತಪ್ಪು ಮಾಡ್ತೀವಿ, ನೀರು ಜಾಸ್ತಿ ಕೊಟ್ಬಿಡ್ತೀವಿ. ನೀರು ಎಷ್ಟು ಕೊಡ್ಬೇಕು ಅನ್ನೋದು ಗುರ್ತಾಗಲ್ಲ. ಈ ಎಷ್ಟು ಮಂದಿಗೆ ಗುರುತು ನಾವು ಬೆಳಿಗ್ಗೆ ಎಷ್ಟು ನೀರು ಬಿಡ್ಬೇಕು ಅನ್ನೋದು. ಈ ಸದ ಈಗ ಇದು ಹಚ್ಚಾರಿ, ಈ ಬೆಳಿಗ್ಗೆ ಈ ಸದ ನಾವು ನೀರು ಎಷ್ಟು ಬಿಡ್ಬೇಕು ಅನ್ನೋದು ಹೆಂಗೆ ಜಡ್ಜ್ ಮಾಡ್ತೀರಿ ನೀವು? ಎಷ್ಟು ನಿಮಿಷ ಬಿಡಬೇಕು ಹೆಂಗೆ ಜಡ್ಜ್ ಮಾಡ್ತೀರಿ?
ಸುಮ್ ಬಿಡೋದ್ರಿ ಸರ್, ಲೈಟ್ ನೀವು ಹೋಗೋದಲ್ಲ.
ಎಲ್ಲ ಒಣಗದ ನಾಳೆಗೆ ಬಿಡೋದ್ರಿ, ಹಸಿ ಅದ ಬಿಟ್ಟು ಬಿಡೋದು ಹಿಂಗೆ.
ಈಗ ಮ್ಯಾಲೆ ಒಣಗಿರ್ತದೆ, ಕೆಳಗೆ ಹಸಿನೇ ಇರ್ತದೆ ಅದು.
ಹೌದು ಹೌದು, ಇಲ್ಲ ಹಂಗೆ ಆತಲ್ಲ ನಾವು.
ಹಂಗೆ ಆಗ್ತದೆ. ಹೆಚ್ಚಿಗೆ ನೀರು ಕೊಟ್ರೆ ಏನಾಗ್ತದೆ, ಕಡಿಮೆ ನೀರು ಕೊಟ್ರೆ ಏನಾಗ್ತದೆ? ಹೆಚ್ಚಿಗೆ ನೀರು ಕೊಟ್ರೆ ಏನಾಗ್ತದಂದ್ರೆ ನಾವು ಹಾಕಿರ್ತಕ್ಕಂಥ ಲಘು ಪೋಷಕಾಂಶ ಏನಿರ್ತಲ್ಲ ನ್ಯೂಟ್ರಿಯೆಂಟ್, ಹೆಚ್ಚಿಗೆ ನೀರು ಕೊಟ್ಟಾಗ ಆ ರೂಟ್ ಝೋನಿಂದ ಹರಿದು ಬೇರೆ ಕಡೆ ಬರ್ತದೆ. ಅದು ಬಂದು ಆ ಗೊಬ್ಬರದ ಅಂಶ ಬಳಸ್ಕೊಂಡು ಕಸ ಬೆಳೀತದೆ. ಆ ಕಸ ತೆಗಿಲಾಕ ನೀವೇನು ಮಾಡ್ತೀರಿ, ಆಳು ಹಚ್ತೀರಿ. ಮತ್ತೆ ಕಸ ಬೆಳೆಸೋದೇ ನೀವೇ ಅದು. ಆಮೇಲೆ ಬೆಳೆಗೆ ನೀರು ಹೆಂಗೆ ಹಾಕ್ಬೇಕಂದ್ರೆ ನಮಗೆ ಬಾಯಾರಿಕೆ ಆದಾಗ, ಈ ಸದ್ಯ ಇಲ್ಲೊಂದು ಇಷ್ಟು ಮಂದಿ ಕೂತೀವಿ, ಒಬ್ಬರಿಗೆ ಅವ್ರಿಗೆ ಬಾಯಾರಿಕೆ ಆಗ್ಯದ, ಇವರು ಯಾರು ಎಷ್ಟು ನೀರು ಕುಡಿತಾರೆ ಅನ್ನೋದು ಹೆಂಗೆ ಗುರ್ತಾಗ್ತದೆ, ನಾವು ಹೆಂಗೆ ತಿಳ್ಕೊಬೇಕು ಅದನ್ನು. ಈಗ ಇವರು ಒಂದು ಅರ್ಧ ಲೀಟ್ರ್ ಕುಡಿತಾರೆ, ಇವರು 1 ಲೀಟ್ರ್ ಕುಡಿತಾರೆ, ಇವರು ಒಂದು 250 ml ಕುಡಿತಾರೆ. ಅವ್ರು ಎಷ್ಟು ಅನ್ನೋದು ಹೆಂಗೆ ತಿಳ್ಕೊಬೇಕತ್ತಂದ್ರೆ ನಾವೇನೂ ಇಲ್ಲ, ಸಿಂಪಲ್ ಒಂದು ಟ್ಯಾಂಕ್ ಇಟ್ಟಿರ್ತೀರಿ, ಒಂದು ಸಣ್ಣ ಬಾಟ್ಲಿ ಇಟ್ಬಿಟ್ಟಿರ್ತೀರಿ. ನೀರು ಜಾಸ್ತಿ ಬಾಯಾರಿಕೆ ಆದವರು 2-3 ಸರಿ ಕುಡಿತಾರೆ, ಕಡಿಮೆ ಇದ್ದವ್ರು 2 ಸರಿ ಕುಡಿತಾರೆ. ಅದ್ರ ಮೇಲೆ ಅವ್ರು ಎಷ್ಟು ಕುಡಿತಾರೆ ಅನ್ನೋದು ಗುರ್ತಕ್ಕ ತಿಳ್ಕೊತೀವಿಲ್ಲ. ಹಂಗೆ ಬಿಸಿಲಿನಲ್ಲಿರ್ತಕ್ಕಂಥ ಬಿಸಿಲು ಟೆಂಪ್ರೇಚರ್ ಎಷ್ಟದ, ಸಾಯಿಲ್ ಇದು ಎಷ್ಟದ, ನಾವು ನೀರು ಕಡಿಮೆ ಕೊಡ್ಕೋತ ಹೋಗ್ಬೇಕು, ಕಡಿಮೆ ಕೊಡಬೇಕು. ಆಮೇಲೆ ಅದಕ್ಕೆ ರೈತರಿಗೆ ಗುರುತಾಗಲ್ಲ ಅಂತ ಹೇಳಿ ಕೆಲವೊಂದು ಸೆನ್ಸರ್ಗಳು ಸುದಕ್ಕೆ ತಯಾರು ಮಾಡೀವಿ ನಾವು. ಇವು ಡ್ರಿಪ್ ಮಾಡಿದ್ರೆ ನೆಲದಾಗ ಚುಚ್ಚಿಬಿಡೋದು, ಎಷ್ಟು ಪರ್ಸೆಂಟ್ ಹಸಿ ಅದ, ಇನ್ನೂ ಎಷ್ಟು ಪರ್ಸೆಂಟ್ ನೀರು ಬಿಡ್ಬೇಕು ಅನ್ನೋದು ಹೇಳ್ತದೆ. ಅಷ್ಟು ಪರ್ಸೆಂಟೇಜ್ ನೀರು ಹೋಗಿಂದ ಅದು ಒದರಿ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತದೆ, ಸಾಕು ಬಂದ್ ಮಾಡಿರತ್ತೆ. ನೀವು ಅಷ್ಟು ಬಂದ್ ಮಾಡಿದ್ದೆ ಅದಲ್ಲಿ ನಾವು ನೀರು ಹೆಚ್ಚಿಗೆ ಕೊಡೋದ್ರಿಂದ ರೋಗ ಬರ್ತಾವೆ, ಮತ್ತು ನೀರು ಕಡಿಮೆ ಕೊಡೋದ್ರಿಂದ ರೋಗ ಬರ್ತಾವೆ. ಅದು ಬ್ಯಾಲೆನ್ಸ್ಡ್ ವಾಟರ್ ಮ್ಯಾನೇಜ್ಮೆಂಟ್ ಮಾಡ್ಬೇಕು ನಾವು. ಹಾಗೆ ಬ್ಯಾಲೆನ್ಸ್ ವಾಟರ್ ಮ್ಯಾನೇಜ್ಮೆಂಟ್ ರೋಗ ಕಂಟ್ರೋಲ್ ಮಾಡ್ಬೋದು, ಬೆಳೆ ಸಮೃದ್ಧ ಬೆಳೆ ತೆಗಿಬೋದು. ಆಮೇಲೆ ಅದ್ರ ಜೊತೆಗೆ ನಮಗೇನಾಗ್ತದೆ, ವಾಟರ್ ಸೇವ್ ಆಗ್ತದೆ. ಬರೀ ವಾಟರ್ ಅಷ್ಟೇ ಇಲ್ಲ, ಅದ್ರ ಜೊತೆ ನಮ್ಮ ಟೈಮ್ನು ಸೇವ್ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಕರೆಕ್ಟಾಗಿ ಮಾಡಿದೆವು ಅಂತಂದರೆ ಇಷ್ಟೆಲ್ಲನೂ ನಾವು ಕಂಟ್ರೋಲ್ ಮಾಡ್ಬೋದು. ಅವೆಲ್ಲ ಮೊದಲಿನಿಂದ ಟ್ರೆಡಿಷ್ನಲ್ ನಾಲೆಜ್ ಇತ್ತು. ಏನು ಬಾಳೆ ಗಿಡ ಹಚ್ತಾರೆ, ಬಾಳೆ ನಾನು ನೀರಾಗ ನಿಂದಿರ್ಸಿದ್ ನಿನಗೆ ಊರಾಗ ನಿಂದಿರ್ತೀನಿ ಅಂತ ಹೇಳಿ. ನಿಮ್ಗೆ ನೀರಾಗ ಎಷ್ಟೋ ಮಂದಿ ನಿಂದಿರ್ತಾರೆ ಅವರು. ನೀವು ಬಾಳಿ ಇದ್ದಲ್ಲೇ ಹೋಗಿ ನೀವು ಯಾವಾಗಲೂ ಊರಾಗೆ ಇರ್ತೀರಿ. ನೀವು ಹೊಲಕ್ಕಂದ್ರೆ ಹೋಗಂಗಿಲ್ಲ, ಊರಾಗೆ ಇರ್ತಾರೆ ಯಾವಾಗಲೂ. ಹಿಂಗಾಗಿ ಅದು ಟ್ರೆಡಿಷ್ನಲ್ ಬಿಡ್ರಿ. ಈಗ ನೋಡ್ರಿ, ಭತ್ತ ಸುದಕ್ಕೆ ಡ್ರಿಪ್ ಮೇಲೆ ಬೆಳಿಬೋದು. ಇಷ್ಟೆಲ್ಲ ನಾವು ನೀರು ನಿಂದ್ರಿಸ್ಕಿಸಿಂದ ಹೊಡಿತೀವಲ್ಲ, ಅದನ್ನ ಸುದಕ್ಕೆ ಡ್ರಿಪ್ ಮೇಲೆ ಬೆಳಿಬೋದು ನಾವು. ನಾವು ನೀರು ಎಷ್ಟು ಪೊಲ್ಯೂಷನ್ ಮಾಡಾಕ್ತೀವತ್ತಂದ್ರೆ, ಇವತ್ತು ಭತ್ತಕ್ಕೆ ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ಎಲ್ಲ ಹಾಕ್ತೀವಿ, ಎಲ್ಲ ಹಳ ಭೂಮಿ ಮುಖಾಂತರ ಹರಿದು ಹಳ್ಳಕ್ಕೆ ಹೋಗ್ತದೆ. ಅದೇ ಕೆಮಿಕಲ್ ನಾವು ಕುಡಿಯಾಕತ್ತೀವಿ. ಅದಕ್ಕೆ ಅದನ್ನೆಲ್ಲ ನಾವು ಪರಿವರ್ತನೆ ಮಾಡಬೇಕು, ಇದು ಮಾಡ್ಬೇಕಂತಂದ್ರೆ ಕೆಲವೊಂದು ಟ್ರೆಡಿಷ್ನಲ್ ಪದ್ಧತಿ ಏನದಾವಲ್ಲ, ಪಂಚಗವ್ಯ, ಜೀವಾಮೃತ, ಗೋಕೃಪಾಮೃತ ಇವೇನದಾವಲ್ಲ, ಇವನ್ನ ಅಳವಡಿಸ್ಕೊಂಡೇವತ್ತಂದ್ರೆ ನಮಗೆ ಮ್ಯಾಕ್ಸಿಮಮ್ ಹೊರಗಿಂದ ತರ್ತಕ್ಕಂಥ ಗೊಬ್ಬರದ ಹೋಗ್ಬಿಡ್ತದೆ. 1 ಎಕರೆ ಗೊಬ್ಬರ, ಎಕರೆಗೆ ಗೊಬ್ಬರಕ್ಕೆ ಎಷ್ಟು ಖರ್ಚು ಮಾಡ್ತೀರಿ ನೀವು ರೈತರು? ಹಾಂ ರೀ, 1 ಎಕರೆಗೆ ಗೊಬ್ಬರಕ್ಕೆ ಎಷ್ಟು ಖರ್ಚು ಮಾಡ್ತೀರಿ ಒಂದು ವರ್ಷಕ್ಕೆ?
ಒಂದು 8-10 ಚೀಲ ಮಾಡ್ತೇವೆ ರೀ ಕಬ್ಬಿಗೆ.
8 ಕಬ್ಬಿಗೆ 8 ಚೀಲ ಮಾಡ್ತೀರಿ. 8 ಚೀಲ ಅಂದ್ರೆ ಎಷ್ಟು ಆಯ್ತು ಖರ್ಚು, ಎಷ್ಟು ಬರ್ತದೆ ಅದಕ್ಕೆ?
ಹ್ಞೂ, 10,000.
10,000 ರೀ ಸರ್.
10,000 ರೂಪಾಯಿ ಖರ್ಚು ಮಾಡ್ತೀರಿ ನೀವು, ಹೌದ್ರಿ? ಎಷ್ಟು ಟನ್ ಇಳುವರಿ ತೆಗಿತೀರಿ ಎಕರೆಗೆ?
40. 40.
ಹಾಂ,
30, 40 ರೀ ಭಾಳ ಐತಿ.
ಮಿನಿಮಮ್
30 ಇಲ್ಲ 40 ಲಾಸ್ಟ್.
30, 35, 40, 10,000 ಖರ್ಚು ಮಾಡ್ತೀರಲ್ಲ.
40 ಟನ್.
ಬರೇ ನಾ ನಿಮಗೆ ಏನೂ ಇಲ್ಲ, ಬರೀ 2,000 ರೂಪಾಯಿದಾಗ ನಿಮಗೆ ಒಂದು ವರ್ಷ, ಒಂದು ಎಕರೆಗೆ ಒಂದು ವರ್ಷ ತನಕ ಹಾರ್ವೆಸ್ಟ್ ಆಗೋ ತನಕನೂ ನಮ್ಮ ಹೋಮಿಯೋದಾಗ ಬೆಳೆದು ತೋರಿಸ್ತೀವಿ. 1 ಎಕರೆ ಸಪ್ರೇಟ್ ಮಾಡಿರಿ ನೀವು, ಅದ್ರ ಈಲ್ಡ್, ಅದ್ರ ಬೆಳವಣಿಗೆ ನೋಡ್ರಿ ನೀವು. ಅದು ಏನಾರ ನಿಮಗೆ ಸಕ್ಸಸ್ ಅನ್ನಿಸ್ತಂದ್ರೆ ಮುಂದೆ ಕಂಟಿನ್ಯೂ ಮುಂದುವರಿ.
ಅದು ಇಳುವರಿನೂ ಬರ್ಬೇಕಲ್ಲ ಸರ್ ಅದರ.
ಈಲ್ಡ್ 6ರಿಂದ 7 ಟನ್ ಇಳುವರಿ ಜಾಸ್ತಿ ಬರ್ತದೆ ಎಕರೆದಿಂದ.
ಹಾಂ ಹಾಂ,
ಅಂದ್ರೆ ನಾವು ಯಾಕೆ ಹೇಳ್ತೀವಿ ಅಂದ್ರೆ, ನೀವು ಕಂಪೇರ್ ಮಾಡಿರಿ ಅಂತ ಹೇಳ್ತೀವಿ ನಾವು.
ಆ ಪದ್ಧತಿ ಮ್ಯಾಗ ಮಾಡ್ಬೇಕು.
ಹಾಂ, ಆ ಪದ್ಧತಿ ಮೇಲೆ ಮಾಡಬೇಕು. ಅದು ಒಂದು. ಅದ್ರ ಜೊತೆಗೆ ಏನಾಗ್ತದೆ, ಈ ಕಬ್ಬು ಏನಾಗ್ತದಲ್ಲ, ನಾವು ಇದನ್ನು ಮಾಡಿದ್ದು, ಇದು ಸ್ವಲ್ಪ ಬಿರುಸು, ನಿಮ್ಮದು ಗೊಬ್ಬರ ಹಾಕಿದ್ದು ಬಿರುಸು ಬರ್ತದೆ, ಇದು ಮೆತ್ತಗೆ ಬರ್ತದೆ ಕಬ್ಬು. ಯಾವಾಗ ಕಬ್ಬು ಮೆತ್ತಗಿತ್ತಂದ್ರೆ ಅದಕ್ಕೆ ಜ್ಯೂಸ್ ಕಂಟೆಂಟ್ ಜಾಸ್ತಿ ಇರ್ತದೆ ತಿಳ್ಕೊಂಬಿಡ್ಬೇಕು ಅಷ್ಟೇ ಹಾಲಿಂದು.
ಹಾಲಿಂದು.
ಆಮೇಲೆ ಇದ್ರ ಜೊತೆಗೆ ಏನಾಗ್ತದೆ, ನೀವು ಏನು ಮಾಡ್ತೀರಿ, ಇದಕ್ಕೆ ಲದ್ದಿ ಹುಳ, ಅದಕ್ಕೆ ಕೆಮಿಕಲ್ ಗೊಬ್ಬರ ಜಾಸ್ತಿ ಹಾಕ್ತಿರಲ್ಲ, ಹಾರ್ಡು ಹಾಕದ. ಆಮೇಲೆ ಹಳದಿನೂ ಹೊಡಿತದೆ ಡೆಫಿಷಿಯನ್ಸಿ ಆತಂದ್ರೆ. ಆಮೇಲೆ ಲದ್ದಿ ಹುಳ ಅಂದ್ರೆ ನಿಮ್ಮ ಕಡೆ ಬಂದಿಲ್ಲನು?
ಗೊನ್ನಿ ಗೊನ್ನಿ ಹುಳ ಅವಲ್ರಿ?
ಗೊನ್ನಿ ಹುಳ.
ಅವ್ರಿ ನಮ್ಮಲ್ಲಿ ಅವ್ರಿ.
ಅದ ರೀ.
ಗೊನ್ನಿ ಹುಳ ಅದಾವ. ಇದು ಮಾಡೋ ಮುಂದಾಗೆ ನಾವು ಏನು ಮಾಡ್ತೀವಿ, ರೈತರಿಗೆ ಹೊಸದಾಗಿ ಏನಾರ ಕಬ್ಬು ಮಾಡೋರು ಇದ್ರಂದ್ರೆ ಬೋದ್ ಹಾಕಿ ಆ ಬೋದ್ ಏನು ತೊಯ್ಸ್ತಿರಲ್ಲ, ಅದ್ರಾಗ ಒಂದು ಮೆಡಿಸಿನ್ ಕೊಟ್ಟು ಬಿಡ್ತೀವಿ. ಮಣ್ಣಿಂದ ಬರ್ತಕ್ಕಂಥ ರೋಗ ಹುಳ ಅದಕ್ಕೇನು ಡ್ಯಾಮೇಜ್ ಮಾಡೋಂಗಿಲ್ಲ. ಅದಾದ ನಂತರ ಏನು ಮಾಡ್ತೀವಿ, ಕಬ್ಬು ಎಲ್ಲಿ ತನಕ ಒಂದು ಸೊಂಟ ಮಠ ಆಯ್ತಂದ್ರೆ ಸ್ಪ್ರೇ ಹೇಳ್ತೀವಿ, ಅಲ್ಟಿಮೇಟ್ಲಿ ಬರ್ತೈತಿ. ಆಮೇಲೆ ಯಾವಾಗ ನಮಗೆ ಸ್ಪ್ರೇ ಮಾಡೋಕ್ಕಾಗಲ್ಲ, ಹರಿ ನೀರಿನಾಗ ಬಿಟ್ಬಿಡೋದು. 3 ಡೋಸ್ ಬರ್ತೈತಿ ನಮ್ಮದು. ಎವ್ರಿ 3 ತಿಂಗಳಿಗೆ ಒಂದು ಸರ್ತೆ 3 ಡೋಸ್ ಕೊಟ್ಬಿಟ್ರಂದ್ರೆ 1 ಎಕರೆಗೆ ಅಂದ್ರೆ ಇಂಥದ್ದು ಒಂದು ಬಾಟ್ಲಿ ಏನು ಮಾಡ್ತದೆ, 200 ಲೀಟ್ರ್ ಆಕೈತಿ ಅದು. ನೀವು ಡ್ರಿಪ್ನಾಗ ಕೊಟ್ಬಿಡೋದು, ಮತ್ತು 3 ತಿಂಗಳು ಬಿಟ್ಟು ಮತ್ತೊಮ್ಮೆ ಕೊಡೋದು, ಇನ್ನೊಮ್ಮೆ ಕೊಟ್ಬಿಡೋದು ಲಾಸ್ಟ್. ಈ ಥರ ನಾವು ಮೇಂಟೈನ್ ಮಾಡೋದಾವತ್ತಂದ್ರೆ ಒಂದು ಸಾವಯವ ರೀತಿಯಲ್ಲೇನೂ ಆಗ್ತದೆ. ಆಮೇಲೆ ನಿಮಗೆ ಗೊಬ್ಬರದಲ್ಲಿ ಖರ್ಚು, ನಾವು ಎಲ್ಲಿ ಗೊಬ್ಬರ ಇನ್ವೆಸ್ಟ್ಮೆಂಟ್ ಖರ್ಚು ಕಡಿಮೆ ಮಾಡ್ತೀವಿ ಅದು ಲಾಭ ಆದಂಗೆ ನಮಗೆ.
ಇನ್ನೂ ಮುಗಿದಿಲ್ಲ.
ಅದು ಒಂದು. ಈಗ ಅದನ್ನು ಬಿಡ್ತೀವಿ, ನಾವೇನು ಮಾಡ್ತೀವಿ, ಈಗ ನಾವೇನು ಕಬ್ಬು ಮಾಡ್ದೇವಿ, ಬೇರೆ ಬೇರೆ ಬೆಳೆ ಮಾಡ್ದೇವಿ, ಇಷ್ಟೆಲ್ಲ ನಿಮ್ಮ ಎಲ್ಲ ತೋಟ ಅದಾವೆ, ಪಟ್ಟಿ ಅದಾವೆ. ಎಷ್ಟು ಮಂದಿ ನೀವು ತೋಟದಿಂದ ಮನೆಗೆ ಹೋಗ್ಬೇಕಾದ್ರೆ ಏನಾರ ಒಂದು 4-5 ಥರ ಹಣ್ಣು ಹಿಡ್ಕೊಂಡು ಹೋಗಿರೇನು ಮನೆಗೆ?
ಇಲ್ಲ ಸರ್.
ಹಾಂ, ಸಂತೆ ಮಾರ್ಕೆಟ್ನಾಗ ಇದ್ರೆ ತೊಗೊಂಡು ಹೋಗ್ತೀರಿ ನೀವು.
ಹಾಂ,
ಮತ್ತು ಅವ್ರಿಗೂ ಹೇಳ್ತೀರಿ ನಮ್ಮದು ತೋಟ ಇಲ್ಲೇ ಅದತ್ತ. ತೋಟ ಅಂತ ಎದಕ್ಕತ್ತಾರ ರೀ?
ಇರ್ಬೇಕು ರೀ, ಒಂದೆರಡು ಇರ್ಬೇಕು.
ಸೂರ್ಯಕಾಂತಿ ಹಣ್ಣು ಹಂಪಲು ಇರ್ಬೇಕು.
ಅಟ್ಲೀಸ್ಟ್ ನಾ ಹೇಳ್ತೀನಿ, ಮಾರೋದು ಬೇಡ, ನಿಮಗೋಸ್ಕರ ನೀವೇನು ಬೆಳ್ಕೊಂಡಿರಿ ತೋಟದಾಗ?
ಹಾಂ,
ನಿಮಗೋಸ್ಕರ ಏನು ಬೆಳ್ಕೊಂಡಿರಿ?
ಏನು ಈಗ ಮಾವಿನ ಗಿಡ, ಇವೇ ರೀ.
ಏನಿಲ್ಲ ರೀ, ಅದಕ್ಕೆ ಯಾರು ನೀರು ಹಾಕೋರು
ಹಾಂ,
ಹ್ಞೂ,
ಬಿಡೋ ಮರ ಅನ್ನೋದು ಹೋಗೋದ್ರಿ ಮಾಡೋದಿಲ್ಲ.
ಆಮೇಲೆ ಏನು ಮಾಡ್ತೀರಿ ಗೊತ್ತಾ ನೀವು?
ಗುಡಿ
ಆರೋಗ್ಯ ತಪ್ಪು ದವಾಖಾನೆ ಖರ್ಚು ಮಾಡ್ತೀರಿ, ಎಷ್ಟು ಬೇಕು ಖರ್ಚು, ಸಾಲ ತೆಗೆದು ಲಕ್ಷಗಟ್ಟಲೆ ಖರ್ಚು ಮಾಡ್ತೀರಿ ಆರೋಗ್ಯ ತಪ್ಪತಂದ್ರೆ, ಹೌದ್ರಿ?
ಹೌದು.
ಅದೇ ಆರೋಗ್ಯ ತಪ್ಪಲಾರಂಗೆ ನಮ್ಮನ್ನು ನಾವು ನೋಡ್ಕೊಳಕ್ಕೆ ನೀವು ಇಷ್ಟೆಲ್ಲ ಜಮೀನು ಅದ, ಎಲ್ಲ ಅದ, ನಿಮಗೋಸ್ಕರ ನಿಮಗೆ ಬೇಕಾಗಿದ್ದು ಏನರ ಬೆಳೆ ಬೇಕಲ್ಲ.
ಹೌದು.
ನೀವು ಎದ್ರ ಸಂಬಂಧ ಬೆಳ್ಯಾಕತ್ತೀರಿ? ಇದು ಇಷ್ಟೆಲ್ಲ ಬೆಳ್ಯಾಕತ್ತಿದ್ದು ಎದ್ರ ಸಂಬಂಧ? ನಾವು ಚೆನ್ನಾಗಿರ್ಲತ್ತೆ ಬೆಳ್ಯಾಕತ್ತೀರಿ ಇಲ್ಲ, ನೀವು ಚೆನ್ನಾಗಿರ್ಬೇಕತ್ತ. ಹಾಂ, ನೀವು ಚೆನ್ನಾಗಿರ್ಬೇಕು, ನಿಮ್ಮ ಫ್ಯಾಮ್ಲಿ ಚೆನ್ನಾಗಿರ್ಬೇಕು, ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತಂದ್ರೆ ಮೊದಲು ನಾವು ನಮಗೋಸ್ಕರ ಬೆಳೆದನ್ನು ಕಲಿಬೇಕು. ಮಾರು ಸೆಕೆಂಡ್ರಿ, ನಮಗೇನು ಬೇಕಾಗಿದ್ದು ಬಿಟ್ಟು ಮಂದಿಗೆ ಏನು ಬೇಕಾಗಿತ್ತು ಬೆಳಿಲಕತ್ತೀವಿ, ಅದು ನಾವು ಬೆಳೆದಿದ್ದು ಕೊಟ್ಟ ಕಿಶಿಂದ ನಾವು ಹೊರಗಿಂದ ಕೆಮಿಕಲ್ ಪರ್ಚೇಸ್ ಮಾಡಿ ತಿನ್ನತ್ತೀವಿ. ಬರೋಬ್ಬರಿ ಇಲ್ರಿ? ಅಟ್ಲೀಸ್ಟ್ ನಮಗೆ ಬೇಕಾದ್ದು ನೋಡ್ರಿ, ಒಂದು ಹೊಲ ಅದತ್ತಂದ್ರೆ ಬರೀ ಒಂದೇ ಕರಿಬೇವಿನ ಗಿಡ ಹಚ್ಚಿದ್ರೆ ನಿಮ್ಗೆ ವರ್ಷ ಪೂರ್ತಿ ಕರಿಬೇವು ಸಿಗ್ತದೆ, ಕೊತ್ತಂಬರಿ ಸಿಗ್ತದೆ, ತರಕಾರಿ ವೆಜಿಟೇಬಲ್ ಮಾಡ್ಬೋದು ಅಷ್ಟೇ. ಆಮೇಲೆ ಇಷ್ಟೆಲ್ಲ ಮಾಡ್ಬೋದು. ನೀವು ಏನಿಲ್ಲ, ಎಲ್ಲ ನೀವು ಒಂದು ಕ್ರಾಪ್ ಹಚ್ಚಿಬಿಟ್ಟಿರ್ತೀರಿ ಏನ್ರಿ, ಅದೇ ಒಂದು ಮೇಂಟೈನ್ ಮಾಡೋದು. ಕಬ್ಬರಿ ಹಚ್ಚಿರ್ತೀರಿ, ಇಲ್ಲ ತೊಗರಿ ಹಾಕಿರ್ತೀರಿ, ಏನೇ ಮಾಡಿರ್ತೀರಿ. ನೀರಾವರಿ ಇತ್ತಂದ್ರೆ ಇಂಥವು ಏನಾರ ಹಚ್ಚಿ ಕೊಟ್ಬಿಟ್ಟಿರ್ತೀರಿ. ನೀವು ಎಲ್ಲರೇ ಹೋದ್ರೆ ಒಂದು ಏನಾರ ಒಂದು ಮನೆಗೆ ಹೋದ್ರೆ ಒಂದೆರಡು ತರಕಾರಿ ಹಿಡ್ಕೊಂಡು ಹೋಗೋದಾಗಲ್ಲ ನಿಮಗೆ. ಎಲ್ಲನೂ ಸಂತೆಗೆ ತರಿಸ್ತೀರಿ, ಅದು ಏನು ಕೆಮಿಕಲ್ ಹಾಕಿ ಬೆಳೆದಿದ್ದೆ ತರಿಸ್ತೀರಿ. ನಿಮಗೋಸ್ಕರ ನೀವೇನು ಬೆಳ್ಕೊಳಂಗೇ ಇಲ್ಲ. ಅದಕ್ಕೆ ನಮಗೋಸ್ಕರ ನಾವು ಬೆಳ್ಕೋದು ಕಲ್ತೇವಂತಂದ್ರೆ ಮೊದಲು ನಮ್ಮ ಆರೋಗ್ಯ ಇಂಪಾರ್ಟೆಂಟ್, ಆಮೇಲೆ ಮತ್ತೊಬ್ಬರ ಆರೋಗ್ಯ ಸುಧಾರಣೆ ಮಾಡೋದು. ಆಮೇಲೆ ಆ ಥರ ಬೆಳೆದಿದ್ದಕ್ಕೆ ರೇಟ್ ಅದ ರೀ, ಒಳ್ಳೆ ವ್ಯಾಲ್ಯೂ ಅದ. ಇವತ್ತು ಆರ್ಗ್ಯಾನಿಕ್ ಬೆಳೆದಿದ್ದಕ್ಕೆ ಕಿಮ್ಮತ್ತು ಭಾಳ ಅದ, ವ್ಯಾಲ್ಯೂ. ದಾಳಿಂಬ್ರೆ ಬೆಳಿತಾರೆ ಹೌದಿಲ್ಲ ರೀ? ದಾಳಿಂಬ್ರೆ ಬೆಳೆದ್ರೆ 6.5 kg ದಾಳಿಂಬ್ರೆಗೆ 1 ಲೀಟ್ರ್ ಕಾನ್ಸಂಟ್ರೇಷನ್ ಜ್ಯೂಸ್ ರೆಡಿ ಆಗ್ತದೆ, ಹನಿ ಜೇನುತುಪ್ಪದ ಥರ. ಒಂದು ವರ್ಷ ಇಟ್ಟು ಕೆಡಂಗಿಲ್ಲ. 6.5 kg ದಾಳಿಂಬ್ರೆಗೆ ಎಷ್ಟು ಬೀಳ್ತದೆ ಖರ್ಚು? ಇವತ್ತು 100 ರೂಪಾಯಿ kgನೇ ಅದಾವ ತಿಳ್ಕೊರಿ, ಒಂದು 6.5 100 ರೂಪಾಯಿ ಆಯ್ತು ಅನ್ಕೋರಿ. ಅದನ್ನು ಕಾನ್ಸಂಟ್ರೇಟ್ ಮಾಡಿದ್ರೆ 1 ಲೀಟ್ರ್ ಆತಂದ್ರೆ ಅದಕ್ಕೆ 3,000 ರಿಂದ 4,000 ರೂಪಾಯಿ ಆಯ್ತು ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿದ್ದು ದಾಳಿಂಬ್ರದ್ದು.
ಲಿಕ್ವಿಡ್ ಜೇನುತುಪ್ಪ ಆದಂಥದ್ದು.
ಹಾಂ, ಅದು ನಾವೇ ಮಾಡಿದ್ದೀವಿ ಅದನ್ನು. ಹಿಂಗೆ ವ್ಯಾಲ್ಯೂ ಎಡಿಷನ್ ಮಾಡಿದಾಗ ರೈತ್ರಿಗೆ ಇನ್ಕಮ್ ಆಕ್ಕದ. ಈಗ ಇವರು ದ್ರಾಕ್ಷಿ ಮನುಕ್ ಮಾಡ್ತಾರೆ, ಶೆಡ್ ಮಾಡ್ಯಾರ, ಮನುಕ್ ಮಾಡ್ತಾರೆ. ಮನುಕ್ ಮಾಡಕ್ಕೆ ಎಷ್ಟು ದಿವ್ಸ ತೊಗೋತದ್ರಿ?
12.
12 15.
12ರಿಂದ 15 ದಿವಸ ಇಲ್ರಿ.
15.
ಈ ಸದ ಈ ಇಷ್ಟು ಟೈಮ್ ತೊಗೊಬಾರ್ದು ಅದಕ್ಕೆ. ಮತ್ತು ಅದು ಕೆಮಿಕಲ್ನು ಬಳಸಲಾರ್ದೆ ಮನುಕ್ ಮಾಡೀವಿ ನಾವು. ಮನುಕ್ ಮಾಡಕ್ಕೆ ನಾವು ಟೈಮ್ ಎಷ್ಟು ತೊಗೊಂಡಿರ್ಬೋದು ರೀ?
ಒಂದು 20 ಡೇಸ್ ಆಗಿರ್ಬೇಕು.
ಇಲ್ಲ, 16 ನಿಮಿಷದಾಗ ಮನುಕ್ ಮಾಡ್ತೀವಿ ನಾವು. 16 ಮಿನಿಟ್ಸ್
ಹಸಿ ಮೇಲ್ ರೀ.
ಕೆಮಿಕಲ್ ಇರ್ಲಾರ್ದೆ
ಹಸಿ ಮೇಲೆ, ಕೆಮಿಕಲ್ ಇಲ್ಲಾರ್ದೆ. ಮತ್ತೆ
ನೋಡಪ್ಪ,
ನಿಮಗೆ ತೋರಿಸ್ತೀನಿ, ಇಲ್ಲೇ ಇಲ್ಲಿ ಅದಾವ ನಾವು ಮಾಡಿರೋ ಪ್ರೊಸೆಸ್ ಮಾಡಿದ್ದು ವಿಧಾನ ಎಲ್ಲ ಅದಾವು.
16 ದಿನ ಹೋಗ್ದ ನಮ್ಮದು.
ಇಲ್ರಿ, ಅದು ಏನು ಕೆಮಿಕಲ್ ಇರ್ಲಾರ್ದೆ 20 ದಿವಸ 18 ದಿವಸ ಹೋಗ್ತದ ಅನ್ನೋದು ಕೇಳಿದೇವ್ರಿ ನಾವು.
ಅಲ್ಲ, ಕೆಮಿಕಲ್ ಇಲ್ಲಾರ್ದೆ 16 ನಿಮಿಷದಾಗ ಮಾಡ್ತೀವಿ ನಾವು. ಅದು ಟೆಕ್ನಾಲಜಿ ಅಪ್ಡೇಟ್ ಆಗ್ಯಾವ. ನಾವು ಅದನ್ನೆಲ್ಲ ಪ್ರಾಯೋಗಿಕವಾಗಿ ಮಾಡೀವಿ, ಎಲ್ಲ ಮಾಡೀವಿ. ಅದನ್ನು ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ಅದು ನಮ್ಮ ಭಾಗದಾಗ ಅದ್ರದ್ದೊಂದು ಡ್ರೈನ ನಿಮಗೆ ವಿತ್ ಕಲರ್, ನಿಮಗೆ ಕಲರ್ ಏನು ಗೋಲ್ಡ್ ಟೈಪ್ ಬೇಕು, ಏನು ಸ್ವಲ್ಪ ಲೈಟ್ ಗ್ರೀನ್ದಾಗೆ ಬೇಕು, ನೀವು ಏನು ಕಲರ್ ಸೆಟ್ ಮಾಡ್ತೀರಿ ಆ ಕಲರ್ ಈ ಕಡೆ ಹಾಕಿದ್ರೆ ಅಂದ್ರೆ ಹಿಂಗೆ ಆಯ್ತು ಹಿಂಗೆ ಆಯ್ತು ಸುತ್ತ ಐದು ಕನ್ವೇರ್ದಾಗ ಆಯ್ತು ಬತ್ತಂದ್ರೆ ಅದು ಮನುಕಾಯಿ ಡ್ರೈ ಆಗಿ ಬಂದ್ಬಿಡ್ತದೆ.
16 ನಿಮಿಷನ ಡ್ರೈನೇ ರೀ. Green colour.
ಆಯ್ತು, ಮೇಂಟೈನ್.
ಇಂಥವೆಲ್ಲ ಟೆಕ್ನಾಲಜಿಗಳು ಅದಾವೆ. ಆಮೇಲೆ ಇನ್ನೊಂದೇನು, ನೀವು ಏನಿಲ್ಲ, ನಿಮ್ಮ ಇಷ್ಟೆಲ್ಲ ಹೊಲ ಹಚ್ಚಿ ಎಲ್ಲ ಮಾಡಿರಲ್ಲ, ಬರೇ ನಿಮ್ಮ ಹೊಲ ಒಡ್ಡುಗಳು ಬದುನ್ಯಾಗ ಹಚ್ಚಿದ ಗಿಡಗಳದಿಂದಾನೇ ನೀವು ಲಕ್ಷಾನುಗಟ್ಟಲೆ ದುಡಿಬೋದು.
ಹಣ್ಣು ಹಂಪಲ ಗಿಡ.
ಬೆಟ್ಟದ ನೆಲ್ಲಿಕಾಯಿ ಹಚ್ಚಿರಿ, ಬೆಟ್ಟದ ನೆಲ್ಲಿಕಾಯಿ ಎಷ್ಟು ಕಿಮ್ಮತ್ತದ ಅದಕ್ಕೆ. ಇದು ಒಬ್ಬರು ನಾ ಇಷ್ಟೆಲ್ಲ ತಿರುಗಾಡಿನ, ಮೊನ್ನೆ ಅಲ್ಲಿ ಬಂದೀನಿ ಇಲ್ಲಿ ಬಂದೀನಿ, ಯಾರು ಹೊಲ ನೀರಾವರಿ ಇದ್ದರೂ ಸುದೇಕೆ ಒಂದು ಹಣ್ಣಿನ ಗಿಡ ಇಲ್ಲ. ನಾ ಬೇಕಾದ್ರೆ ನಮ್ಮ ಬಿಜಾಪುರಕ್ಕೆ ಬರ್ರಿ, ಒಬ್ಬರು ತೋಟದಾಗ ಮಿನಿಮಮ್ ನೀವು ಚೆಕ್ ಮಾಡಿದ್ರೆ ಸುಮಾರು ಏನಂದ್ರೆ 280 ವೆರೈಟಿ ಹಣ್ಣಿನ ಗಿಡಗಳು ತೋರಿಸ್ತೀನಿ ನಿಮ್ಗೆ. 280 ವೆರೈಟಿ ಹಣ್ಣಿನ ಗಿಡಗಳು.
ಸರ್, ತೆಂಗಿನ ಗಿಡ ಎಲ್ಲ ಹಚ್ತಾರೆ ನಂಬಲ್ಲಿ. ಅದ್ರ ಬಿ ರೈತರು ರೀ, ಅವು ತೆಂಗಿನ ಕಾಯಿನೇ ಆಗಂಗಿಲ್ಲ ರೀ, ಬರೇ ಅವು ಇಷ್ಟ ಆಗದ ಉದುರ್ ಬೀಳ್ತಾವ್ರಿ ಅವು.
ಹಾಂ, ಅದು
ನಮ್ಮ ಎತ್ತಿ ಮನಾರ 20 20 25 ಗಿಡ ಅವ ರೀ.
ಏ ಇಲ್ಲ ಯೇಸು,
ಹಾಂ
ನೋಡಿ ಏನು ಮಾಡ್ತೀರಿ, ನಾವೇ ಖರೀದಿ ತರ್ತೇವೆ ರೀ ಜರ ಆಗನ.
ನಂಬಲ್ಲಿ ಕಾಯಿ ಹಾಕ್ತಿವು, ನಂಬಲ್ಲಿ ಕಾಯಿ ಹಾಕ್ತಿವು.
ಹಾಂ,
ನಾವು ನೀರು ಸಪ್ಲೈ ಎಲ್ಲ ಬಿಟ್ಟು ಬಿಟ್ಟೆವು ತೊಗರಿ.
ಇಲ್ಲ, ಇನ್ನೊಂದು ಹೇಳ್ತೀನಿ ನೋಡಿರಿ,
ಅದೊಂದು ಈ ಕೈ ಹತ್ತರೆ ಹತ್ತವ್ ಕಾಯಿ, ಅಂಥವು ಗಿಡನೂ ಇಲ್ಲ ನಂಬಲ್ಲಿ. ಎಟ್ಟೆಟ್ಟು ಒಂದೊಂದು ಎರಡೆರಡು ಕಂಬ ಹೋಗ್ಯಾವ.
ಆ ಗಿಡಗಳು ತಂದಿಲ್ಲ ನಾವು, ಆ ಗಿಡಗಳು ತಂದಿಲ್ಲ.
ಹಂಗಲ್ರಿ. ಇಲ್ಲ, ಇನ್ನೊಂದು ಹೇಳ್ರಿ, ಗಿಡಗಳೊಳಗೆ ಏನು ಆಕ್ಕದಂದ್ರೆ ಈಗ ಮನುಷ್ಯರಿಗೆ ಹೆಂಗೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗ್ತದಲ್ಲ, ಹಂಗೆ ಗಿಡಗಳಿಗೂ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗ್ತಿರ್ತದೆ.
ಏನು ವಾತಾವರಣಕ್ಕೆ ಇದು ಆಗಲ್ಲ.
ಇನ್ಬ್ಯಾಲೆನ್ಸ್ ಆದಾಗ ಒಂದು ವರ್ಷ ಕಾಯಿನೇ ಆಗೋದಿಲ್ಲ, ಮಳೆ ವರ್ಷ ಹಂಗೆ ಆಗಬಾರ್ದು ಅನ್ನೋಂಗಿತ್ತಂದ್ರೆ ಅದಕ್ಕೆ ಬೇಕಾದ ಪೂರಕವಾದ ವಾತಾವರಣ, ಅದಕ್ಕೆ ಬೇಕಾಗಿದ್ದು ನಾವು ಕೊಟ್ರೆ ಮಾತ್ರ ಆಕ್ಕವು.
ನಾವೇನು ಅನ್ಕೊಂಡಿದ್ದೇವ್ರಿ, ಏರಿಯಾದಿಂದ ಆತೇನೋ ಆ ಕಡೆ ಏರಿಯಾ ಬೆಳಿತಾವ ಹಣ್ಣು ಹಂಪ್ಲ, ಈ ಕಡೆ ಆಗಲ್ಲೇನ ಹಿಂಗೆ ನಾವು.
ಇಲ್ರಿ, ಈಗ ಮತ್ತೆ ಆ್ಯಪಲ್ ಕಾಶ್ಮೀರದಾಗ ಬೆಳೀತಿದ್ರಿ, ಇಲ್ಲಿ ಬೆಳ್ಯಾಕತ್ತಾರ ಇಲ್ರಿ ಆ್ಯಪಲ್. ಆಮೇಲೆ ಅದು ಅಲ್ರಿ, ನಮ್ಗೆ ಏನಾಗ್ಯದ ನಮ್ಮ ವಾತಾವರಣಕ್ಕೆ ಸೂಟ್ ಆಗಂತ ಈಗ ಬೆಳೆ ಗಿಡ ಹತ್ತಿರ್ತಾವಿಲ್ರಿ, ಆದ್ರೆ ಕಾಯಿ ಹತ್ತಿರೋದಿಲ್ಲ ಅಷ್ಟೇ. ಮತ್ತು ಇಲ್ಲಿ ವಾತಾವರಣಕ್ಕೆ ಬೆಳಿಲಿ ಅಂದ್ರೆ ಗಿಡನೇ ಆಗಬಾರ್ದು. ಅದು ಗಿಡ ಆಗ್ಯದ ಕಾಯಿ ಆಗಲ್ಲತ್ತಂದ್ರೆ ಅದಕ್ಕೆ ಹಾರ್ಮೋನ್ಸ್ ಏನು ಬ್ಯಾಲೆನ್ಸ್, ಅದಕ್ಕೆ ಬೇಕಾದ ಪೂರಕವಾದ ಪೋಷಕಾಂಶ ಇದು ಕೊಟ್ರೆ ಬೇಕಾದ್ರೆ ನಿಮ್ಮಲ್ಲಿ ಗಿಡಗಳು ಆಲ್ರೆಡಿ ಎಕ್ಸಿಸ್ಟಿಂಗ್ ತೆಂಗಿನ ಗಿಡಗಳು ಅದಾವತ್ತಂದ್ರೆ ನಾನು ಮೆಡಿಸಿನ್ ಕೊಡ್ತೀನಿ, ಬೇಕಾದ್ರೆ ನೀವು ಟೆಸ್ಟ್ ಮಾಡಿರಿ, ನಿಮ್ಗೆ ಅದ್ರ ಬದಲಾವಣೆ ಏನು ಚೇಂಜಸ್ ಆಕ್ಕದ ನೋಡಿರಿ. ಒಂದು ಎರಡು ಗಿಡಕ್ಕೆ ಹಾಕ್ರಿ, ಒಂದು ಎರಡು ಗಿಡಕ್ಕೆ ಬಿಡ್ರಿ, ಹಾಗೆ ಚೆಕ್ ಮಾಡಿರಿ. ಆಮೇಲೆ ಗಿಡಗಳು ಹೆಂಗೆ ಬರ್ತಾರೆ ಇನ್ನೊಂದು ವಿಶೇಷತೆ, ನೀವು ಪರಿಸರ ಯಾಕಂದ್ರೆ ನೀವೆಲ್ಲ ಇದ್ರಾಗಿರ್ತೀರಿ, ನಾವು ಗಿಡ ಬೆಳೆಸ್ಬೇಕಂದ್ರೆ ಗಿಡದ ಜೊತೆಗೆ ನಮ್ಮ ಭಾವನೆಗಳ ಇರ್ಬೇಕು, ಭಾವನೆಗಳು ಹಂಚ್ಕೋಬೇಕು. ನೀವು ಒಂದು ಚೆಕ್ ಮಾಡಿರಿ, ನೀವು ಎಲ್ಲರಿ ನಿಮ್ಮ ಹೊಲ್ದಾಗ ಒಂದು ಎರಡು ಗಿಡ ಹಚ್ಚಾರ ಒಂದು ಎಕ್ಸಾಂಪಲ್ ಸ್ಟಡಿ ಮಾಡಿರಿ. ಒಂದು ಗಿಡದ ಬುಡಕ್ಕೆ ಕೂತು ಬರೇ ನೆಗೆಟಿವ್ ಥಿಂಕ್ ಮಾಡಿರಿ, ಬೈರಿ, ಅದಕ್ಕೆ ಇದನ್ನು ಮಾಡಿರಿ, ಬರೀ ಇದನ್ನು ಮಾಡ್ಕೋತ ಬರ್ರಿ. ಇನ್ನೊಂದು ಗಿಡದ ಬುಡಕ್ಕೆ ಚಂದಾಗೆ ಹಾಡ ಕೇಳ್ರಿ, ಚಂದಾಗೆ ಮಾತಾಡ್ರಿ. ನೀವು ಒಂದು ಸ್ವಲ್ಪ ದಿವಸ ಎರಡೂ ಗಿಡದ ವ್ಯತ್ಯಾಸ ನೋಡಿರಿ, ನಿಮ್ಗೆ ಗುರ್ತಾಗ್ತದೆ. ಗಿಡಗಳು ಹೆಂಗೆ ಇರ್ತಾವೆ ಗೊತ್ತೇನ್ರಿ? ಇಲ್ಲಿ ಪರಿಸರ ನಾವು ಹೆಂಗೆ ಈ ಸದ್ ನಾಲ್ಕು ಮಂದಿ ಕರ್ಸ್ಕೊಂಡು ಮಾತಾಡ್ತೀವಿ. ಈಗ ನೀವು ಕರ್ಸಿದ್ರಿ, ನೀವು ಕರ್ಸಿದ್ರಿ, ನಿಮ್ಮ ಜೊತೆ ಮಾತಾಡ್ತೀವಿ, ನಮ್ಮ ಅನುಭವ ಹಂಚ್ಕೋತೀವಿ, ಎಲ್ಲ ಮಾಡ್ತೀವಲ್ರಿ. ಹಂಗೆ ಈ ಗಿಡಗಳು ಏನು ಮಾಡ್ತಾವು, ಭೂಮಿ ಒಳಗೆ ಬೇರೆ ಒಂದಕ್ಕೊಂದು ಲಿಂಕ್ ಇರ್ತಾವೆ. ಅವಕೂರಲ್ಲಿ ದ್ವೇಷ ಭಾವ ಹುಡ್ತಾ ತಿಳಿರಿ. ನೀವೇನು ಗೊಬ್ಬರ ಹಾಕಿದ್ರು ಎಲ್ಲ ಗಿಡ ಏನು ಮಾಡ್ತಾವೆ, ಗಿಡಗಳದು ಬೇರಿಂದ ಬೇರೆಗೆ ನ್ಯೂಟ್ರಿಷನ್ ಸಪ್ಲೈ ಮಾಡ್ತಿರ್ತಾವೆ, ಮತ್ತು ವಿಷಾನು ಸಪ್ಲೈ ಮಾಡೋ ಕೆಪಾಸಿಟಿ ಇರ್ತದೆ ಅವಕ್ರಲ್ಲಿ. ನೀವೇನು ಹಾಕಿದ್ರು ಅದೇನು ಆ ಥರ ಇದು ಆತಂದ್ರೆ ಎಲ್ಲ ಗಿಡಕ್ಕೂ ಅದು ಕೆಮಿಕಲ್ ಸಪ್ಲೈ ಮಾಡಿ ಗಿಡ ಆಲಾರ್ದಂಗೆ ಸುಟ್ಟ ಹೋಗ್ಬಿಡ್ತಾವೆ. ನಾಲ್ಕು ಮಂದ್ಯಾಗ ನಾವು ಹೆಂಗೆ ಈಗ ನಾಲ್ಕು ಮಂದ್ಯಾಗ ನಾ ಒಂದು ಮಂದಿ ಚಲೋ ಇರ್ತಾರೆ, ಒಬ್ರು ಬೇಡದವ್ರು ಇರ್ತಾರಿಲ್ಲ, ಎಲ್ಲರೂ ಬೇಡದವ್ರನ್ನೇ ಟೀಕಾ ಮಾಡ್ತಾರಿಲ್ಲ. ಹಂಗೆ ಬೆಳೆಗಳು ಇರ್ತವೆ. ಈಗ ನಿಂಬೆ ಗಿಡ ಹಚ್ಚಿರ್ತೀರಿ, ಎಲ್ಲ ನಿಂಬೆ ಗಿಡ ಚಲೋ ಇರ್ತಾವೆ. ಅದ್ರಾಗ ಒಂದು ನಿಂಬೆ ಗಿಡ ಒಣಗ್ಲಿಕ್ಕೆ ಚಲೋ ಆಗಿಬಿಡ್ತದೆ. ಮತ್ತು ಎಲ್ಲನೂ ಚಲೋ ಅದಾವು, ಎಲ್ಲಕ್ಕೂ ಸೇಮ್ ಗೊಬ್ಬರನೇ ಕೊಡ್ತೀರಿ, ಅದೇ ಒಂದು ಗಿಡ ಯಾಕೆ ಒಣಗಬೇಕು? ಅದಕ್ಕೆ ಆ ರೀತಿ ಪೂರಕವಾದಂಥ ನ್ಯೂಟ್ರಿಷನ್ ಗೊಬ್ಬರ ಎಲ್ಲ ನಾವು ಪಾಸಿಟಿವ್ ಥಿಂಕ್ ಮಾಡಬೇಕು. ನೀವು ಹೊಲ್ದಾಗ ಹೋಗಿ ತಿರ್ಗ್ಯಾಡ್ರಿ, ತಿರ್ಗ್ಯಾಡಿ ಅವ್ರ ಜೊತೆ ಬೆಳಿಗ್ಗೆ ತಿರ್ಗ್ಯಾಡಿ ಅವ್ರ ಬಗ್ಗೆ ತಿಳ್ಕೊಳ್ರಿ, ಬರೋದು ಹೋಗೋದು ಮಾಡ್ತಾಯಿರ್ರಿ ನೋಡ್ರಿ ನೀವು ಆ ಲಕ್ಷಣ ಬೇರೆ ಇರ್ತದೆ ಬೆಳೆಗಳು.